ಗಿರಿಯೊಳೊಂದು ನವಿಲು ಹಿಂಡು ಹರುಷದಿಂದ ಆಡುತ್ತಿರಲು ದಾರಿಯಲ್ಲಿ ಊರಗೌಡ ಸಾಗುತ್ತಿದ್ದನು ಸಾಗುತ್ತಿದ್ದನು. ಗರಿಯ ಮಾರಿ ಹಣವ ಪಡೆದು ಹರುಷದಿಂದ ಬಾಳಬಹುದು ತಿರುಗಿ ತಿರುಗಿ ಬಳಲಿ ಬೆಂದೆ ಎಂದುಕೊಂಡನು ತಿರುಗಿ ತಿರುಗಿ ಬಳಲಿ ಬೆಂದೆ ಎಂದುಕೊಂಡನು. ಗವಿಯ ಒಳಗೆ ಉಳಿದುಕೊಂಡ ಅವಿತುಕೊಂಡ ಅಡವಿಯಲ್ಲಿ ತೀವ್ರವಾದ ಬಯಕೆಯಿತ್ತು ಬಲೆಯ ಬೀಸಲು. ನವಿಲು ಒಂದು ಬಳಿಗೆ ಬಂದು ಗವಿಯ ಹೊರಗೆ ಬರಲು ತಿಳಿಸಿ ನವಿಲು ರಾಜನೆಡೆಗೆ ಕರೆದುಕೊಂಡು ಹೋಗಲು ನವಿಲು ರಾಜನೆಡೆಗೆ ಕರೆದುಕೊಂಡು ಹೋಗಲು. ನರನೆ ನಿನಗೆ ಎನ್ನ ನಮನ ದಾರಿ ತಪ್ಪಿ ಬಂದೆಯೇನು ನೆರವು ಏನು ಬೇಕು ನಿನಗೆ ಅಭಯ ನೀಡುವೆ ಹರುಷದಿಂದ ಇಲ್ಲಿ ನಿಲ್ಲು ನರನೆ ಎನ್ನ ಅತಿಥಿ ನೀನು ಅರಸ ನಾನು ಇರುವ ಮನೆಯೇ ನಿನಗೆ ಆಶ್ರಯ ಅರಸ ನಾನು ಇರುವ ಮನೆಯೇ ನಿನಗೆ ಆಶ್ರಯ. ಇರುಳಿನಲ್ಲಿ ನವಿಲು ರಾಜ ಒರಗುತ್ತಿರುವ ಸಮಯ ನೋಡಿ ಇರಿದು ಕೊಲ್ಲಬೇಕು ಎಂದು ಕತ್ತಿ ತೆಗೆದನು. ಮರೆಯೊಳಿದ್ದ ನವಿಲು ಭಟರು ಕೆರಳಿ ಬಡಿದು ಕಾಲಿನಿಂದ ಹರಿತವಾದ ಚುಂಚಿನಿಂದ ಚುಚ್ಚುತ್ತಿದ್ದರು ಹರಿತವಾದ ಚುಂಚಿನಿಂದ ಚುಚ್ಚುತ್ತಿದ್ದರು. ಸದ್ದು ಕೇಳಿ ನವಿಲು ರಾಜ ಎದ್ದು ಬಂದು ನುಡಿದ ನಿಂತು ಬಂದೆಯೇನು ಕೊಲ್ಲಲೆಂದು ದುರುಳ ಮಾನವ ಸಾಧುವಲ್ಲ ನವಿಲು ರಾಜ ಇದರೊಳಿಲ್ಲ ಕೆಟ್ಟ ಚಿಂತೆ ಬಂದೆ ನಾನು ಬೇಡಿಕೊಳ್ಳಲು ನವಿಲುಗರಿಗಳ. ಹರಿಯು ಕುಲದ ದೇವರೆ ಮಗೆ ಗರಿಯು ಬಹಳ ಇಷ್ಟ ಹರಿಗೆ ಎರಡು ಗರಿಗಳನ್ನು ನೀಡು ಪುಣ್ಯ ಲಭಿಸಲಿ. ಹರಿಯು ಕುಲದ ದೇವರೆ ಮಗೆ ಗರಿಯು ಬಹಳ ಇಷ್ಟ ಹರಿಗೆ ಎರಡು ಗರಿಗಳನ್ನು ನೀಡು ಪುಣ್ಯ ಲಭಿಸಲಿ. ಹರಿಯ ನೆನೆದು ಎಲ್ಲ ಮರೆತು ಅರಸನಿತ್ತ 100 ಗರಿಯ ಧಾರೆ ಎರೆದು ಕೊಟ್ಟನವನು ತನ್ನ ತನುವನು. ಮುರಳೀ ಕೃಷ್ಣ ವಾಸುದೇವ ಹರುಷಗೊಂಡು ವರವನಿತ್ತ ಧರಿಸಿ ಮೆರೆವ ನವಿಲುಗರಿಯ ಸದಾಶಿರದಲ್ಲಿ. ಮುರಳಿ ಕೃಷ್ಣ ವಾಸುದೇವ ಹರುಷಗೊಂಡು ವರವನಿತ್ತ ಧರಿಸಿ ಮೆರೆವ ನವಿಲುಗರಿಯ ಸದಾಶಿರದಲ್ಲಿ.
ಧರಣಿ ಬಾಯಿ ತೆರೆದುಕೊಂಡು ನರನ ನುಂಗಿತೆಂದು ಕತೆಯು ಪರರಿಗೊಳಿತು ಮಾಡಿದವರ ಹರಿಯು ಮರೆಯನು. ಪರರಿಗೊಳಿತು ಮಾಡಿದವರ ಹರಿಯು ಮರೆಯನು, ಹರಿಯು ಮರೆಯನು, ಹರಿಯು ಮರೆಯನು, ಹರಿಯು ಮರೆಯನು.